ಅಮ್ಮ, ಎಷ್ಟು ವರ್ಷ ನಿಮ್ಗೆ?
ನನಗೆ ಒಂದು 100 ವರ್ಷ ಆಯ್ತಮ್ಮ.
ಎಷ್ಟು ಹೆರಿಗೆ ಮಾಡಿಸಿದಿರಾ?
ಒಂದು 50 ವರ್ಷನ ಮಾಡಿ ನೋಡು. ಎಲ್ಲೇ ಸಾವಿರ ಕೋಟನ್ ಗಟ್ಟಲೆ ಆಗ್ಯದ ಬಿಡ. ಅವಾಗ ನಾನೇನು ಓದ್ ಕಲ್ತಾಳೆ, ಅಕ್ಷರ ಕಲ್ತಾಳೆ. ಆಸ್ಪತ್ರೆ ಬಂದಾಗಳಿಂದ ಕೈ ಬಿಟ್ಟಿವಿ ನೋಡು.
ಹಾ, ಯಾಕೆ ಆಸ್ಪತ್ರೆ ಮಾಡ್ಬಾರ್ದು ಅಂತ ಏನಾದ್ರು ಹೇಳಿದ್ರಾ?
ನೀವು ಮಾಡಿದ್ರೆ ನಿಮ್ಗೆ ದಂಡ ಹಾಕ್ತವೆ ಅಂದ್ರು.
ಓ, ನೀವ್ ಹೆರಿಗೆ ಮಾಡಿಸಿದ್ರೆ ದಂಡ ಹಾಕ್ತೀವಿ ಅಂದ್ರ? ಅಮ್ಮ, ಮೊದ್ಲು ನೀವೆಲ್ಲ ಹಂಗೆ ನಾರ್ಮಲ್ ಆಗಿ ಡೆಲಿವರಿ ಮಾಡಿಸ್ತಾ ಇದ್ರಿ, ಇವಾಗೆಲ್ಲ ಹೊಟ್ಟೆ ಕುಯ್ದು ಮಕ್ಳನ್ನ ತೆಗಿತಾರೆ.
ಅದು ತೆಗಿಯೋದಕ್ಕಾಗಿ ನಾವು ಕೈ ಬಿಟ್ವಿ. ನಮ್ಗೆ ಅದೆಲ್ಲ ಬರ್ಬೇಕು.
ಅಮ್ಮ, ಎಷ್ಟು ವರ್ಷ ನಿಮ್ಗೆ?
ನನಗೆ ಒಂದು 100 ವರ್ಷ ಆಯ್ತಮ್ಮ.
100 ವರ್ಷ. ಎಷ್ಟು ಹೆರಿಗೆ ಮಾಡಿಸಿದಿರಾ?
ಒಂದು 50 ವರ್ಷನ ಮಾಡಿ ನೋಡು.
50 ವರ್ಷ. ಎಷ್ಟು ಎಷ್ಟು ಸಾವಿರ ಮಾಡಿಸಿದಿರಾ?
ಎಲ್ಲೇ ಸಾವಿರ ಕೋಟನ್ ಗಟ್ಟಲೆ ಆಗ್ಯದ ಬಿಡ. ಅವಾಗ ಆಸ್ಪತ್ರೆ ಎಲ್ಲ ಏನಿಲ್ಲ.
ಅಲ್ಲೇ ಸೊಪ್ಪು ತಿಂಬೋದು.
24 ಗಂಟೆ ನಾವೇ ಮಾಡ್ಬೇಕು.
24 ಗಂಟೆ ಯಾವಾಗಂದ್ರ ಅವಾಗ ಬರ್ತಾ ಇದ್ರಲ್ಲ, ಹೆರಿಗೆ ಮಾಡ್ತಿದ್ರಿ.
ಹ್ಞೂ.
ಹಾ, ಅಂದ್ರೆ ಕೋಟ್ಯಾಂತರ ಜನಕ್ ಮಾಡಿದೀರಾ, ಲೆಕ್ಕನೇ ಇಲ್ಲ.
ಲೆಕ್ಕೆಲ್ಲ ನಾನೇನು ಓದ್ ಕಲ್ತಾಳೆ, ಅಕ್ಷರ ಕಲ್ತಾಳೆ. ನಾನು ಬರ್ಕಂಬ್ಲ ಈ ಸಾಗ್ಯದ ಒಂದು. ಇವೆಲ್ಲ ನಮ್ಗೇನು ಗೊತ್ತ ಅವಾಗ?
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಮ್ಮ?
30, 40, 50 ವರ್ಷಲಿದ್ದ.
50 ವರ್ಷದಿಂದ ಮಾಡ್ತಾ ಇದ್ದೀರಾ?
ಆಸ್ಪತ್ರೆ ಬಂದಾಗಳಿದ್ದ ಕೈ ಬಿಟ್ಟಿವಿ ನೋಡು.
ಹಾ, ಯಾಕೆ ಆಸ್ಪತ್ರೆ ಮಾಡ್ಬಾರ್ದು ಅಂತ ಏನಾದ್ರು ಹೇಳಿದ್ರಾ?
ನೀವು ಬಿಟ್ಟು ಬಿಡ್ರಮ್ಮ, ನಾವು ಇವಾಗ ಆಸ್ಪತ್ರೆಗೆ ನಾವು ಮಾಡ್ತೀವಿ, ನೀವು ಮಾಡಿದ್ರೆ ನಿಮ್ಗೆ ದಂಡ ಹಾಕ್ತೀವಿ ಅಂದರು.
ಓ, ನೀವ್ ಹೆರಿಗೆ ಮಾಡಿಸಿದ್ರೆ ದಂಡ ಹಾಕ್ತೀವಿ ಅಂದ್ರ?
ನೀವು ಬೇಡಮ್ಮ, ದಂಡ ಹಾಕೋದು ಬೇಡ ತಾಯಿ, ನೀವೇ ಮಾಡ್ಕೊಳ್ರಮ್ಮ ಅಂತ ಕೈ ಬಿಟ್ವಿ ಅಷ್ಟೆ.
ಹಾ ಹಾ ಇವಾಗ ಸಿಸರಿಯನ್ ಅಂತ ಹೇಳ್ತಾರಲ್ಲ, ಇವಾಗ ಸಿಸರಿಯನ್ ಅಂತಾರೆ. ಇವಾಗ ಆಸ್ಪತ್ರೆಗೆ ಹೋದ್ರೆ ಸಾಕು, ನಾರ್ಮಲ್ ಡೆಲಿವರಿ ಆಗಲ್ಲ, ಸಿಸರಿಯನ್ ಅಂತಾರೆ ಅಂತ.
ನಾನು ಅನ್ಬೇಡ ಅಂತ ಅಂದ್ರೆ ಅವ್ರು ನಮ್ಗೇನು ಕೊಡಬೇಡ್ರಿ, ಏನು ಮಾಡಬೇಡ್ರಿ ಅಂತ.
ಹೊಟ್ಟೆ ಕುಯ್ಯೋದು. ಅಮ್ಮ, ಮೊದಲು ನೀವೆಲ್ಲ ಹಂಗೆ ನಾರ್ಮಲ್ ಆಗಿ ಡೆಲಿವರಿ ಮಾಡಿಸ್ತಾ ಇದ್ರಿ, ಇವಾಗೆಲ್ಲ ಹೊಟ್ಟೆ ಕುಯ್ದು ಮಕ್ಳನ್ನ ತೆಗಿತಾರೆ.
ಅದು ತೆಗಿಯೋದಕ್ಕಾಗಿ ನಾವು ಕೈ ಬಿಟ್ವಿ. ನಮ್ಗೆ ಅದೆಲ್ಲ ಬರ್ಬೇಕು.
ಅಲ್ಲ, ಮೊದಲು ನೀವ್ ಹೆಂಗ್ ಮಾಡ್ತಾ ಇದ್ರಿ ಡೆಲಿವರಿ?
ನಾವು ಏನಿಲ್ಲಮ್ಮ, ಬೇಸ ಕುಂದಿರ್ಸ್ಕೊಂಡು ಹೆರಿಗೆ ಮಾಡ್ತೀವಿ.
ಹ್ಮ್ ಹ್ಮ್ ಒಂದು
ಇವಾಗ ಅದೆಲ್ಲ ನಮ್ಗೆ ಬರೋದಿಲ್ಲ. ಕುಂತ್ಕೊಂಡು ಇವಾಗ ನಂಗೆ ಕುಂತ್ಕೊಂಡಾಳೆ ಕುಂದಿರ್ಸ್ಕೊಂಬೋದು, ನಮ್ಮ ಪೀಠ ಹಾಕ್ಕೊಂಡು ಹೆರಿಗೆ ಮಾಡೋದು. ಒಂದು ಹೆರಿಗೆನ ಇವತ್ತು ಒಂದು ಕೂಸು ಸತ್ತಿತ್ತು, ಒಬ್ರು ಯಾರನ್ನ ಸತ್ರಂಬ ಸುದ್ದಿ ಅಂತ. ಇವಾಗ ಆಸ್ಪತ್ರೆಗೆ ಸತ್ರಂತೆ ಹಂಗೆ ಹಿಂಗೆ ಅಂತ. ನಮ್ದೇನಿಲ್ಲಮ್ಮ, 30-40 ವರ್ಷ ಮಾಡಿದ್ರೆ ಅನ್ನ ಕಡ್ಡಿ ಕಳಕ್ಕಂಬ್ಲಿಲ್ಲ.
ನೋಡಿ ಅಮ್ಮ, 30-40 ವರ್ಷ ಹೆರಿಗೆ ಮಾಡಿಸಿದ್ರೆ ಅಂದ್ರೆ ಲಕ್ಷ ಒಂದು ಮಗು ಸತ್ತಿದ್ದೇ ಇಲ್ಲ. ಆದ್ರೆ ಈಗ ಆಸ್ಪತ್ರೆಗೆ ಹೋದ್ರೆ ಸಾಕು, ಸಿಸೇರಿಯನ್ ಅಂತ ಹೇಳ್ತಾರೆ, ಮಗು ಸಾಯ್ತು ಅಂತಾರೆ, ಅಥವಾ ತಾಯಿ ಸಾಯ್ತು ಅಂತಾರೆ ಅಲ್ವಮ್ಮ? ಮತ್ತೆ ಅಮ್ಮ ಮಾಡ್ತಿರ್ಬೇಕಾದ್ರೆ ಅವಾಗ ಆಸ್ಪತ್ರೆ ಬಂದ್ಮೇಲೆ ಅಮ್ಮಂಗೆ ಮಾಡಬೇಡ್ದು ಅಂತ ನಿಷಿದ್ಧ ಮಾಡಿ ಅಂತ ಹೇಳಿದಾರಂತೆ. ಏನಾದ್ರೂ ಸರ್ಕಾರದಿಂದ ಸಹಾಯ ಮಾಡಿದಾರಮ್ಮ ನಿಮ್ಗೆ?
ನನಗೇನು ಮಾಡಿಲ್ಲ ನೋಡಮ್ಮ ಅಂತ ಆ ಹುಡುಗ ನಡು ಮಧ್ಯರ ಹುಡುಗ ಎಲ್ಲ ಪ್ರಪಂಚಕ್ಕೆಲ್ಲ ಹೆಸರು ಮಾಡಿಬಿಟ್ಟ. ಆ ವಜ್ಜದ ಕಣ್ಣಾಗ ತೆಗ್ದದ್ದು ಹೆರಿಗೆ ಮಾಡಿದ್ದು ನೋಡ್ರಿ ಅಂತಂದು ಎಲ್ಲ ಬರೆದು ಎಲ್ಲ ಊರೂರಿಗೆ ಕೊಟ್ಬಿಟ್ಟೆ. ಅವಾಗ ನಾನು ಮೊನ್ನೆ ಕರ್ಕೊಂಡು ಹೋಗಿದ್ದ ಹುಡ್ಗನ, ಬಾರ ಹೋಗೋಣ ಇವತ್ತು ಎಲ್ಲರೂ ಬರ್ತಾರೆ ಅಂತ. ಅವತ್ತು ಅವರೇನು ಮಾತಾಡಲಿಲ್ಲ. ಹೋಗಿಬಿಡ್ರಮ್ಮ ಇನ್ನೊಂದು ದಿವ್ಸ ನೋಡೋಣ ಅಂದರು. ಇನ್ನೊಂದು ದಿನ ಅಲ್ಲ ಮತ್ತೊಂದಿಲ್ಲ, 5 ತಿಂಗಳು 6 ತಿಂಗಳು ಆತು, ಯಾರೊಬ್ಬರು ಬರಲ್ಲ ಸುಮ್ಕ.
ಎಷ್ಟು ಜನ ಅಂದ್ರೆ ಮಕ್ಕಳು ನಿಮ್ಗೆ ಎಷ್ಟು ಜನ ಇದ್ದಾರೆ?
ಆಗ ಅವನೊಬ್ಬನೇ.
ಒಬ್ಬನೇ ಮಗನಾ?
ಒಬ್ಬ ಮಗ, ಇಬ್ಬರು ಹೆಣ್ಮಕ್ಳಿದ್ರು. ಒಂದು ತಾಯಿ ಮೊನ್ನೆ ಸತ್ತೋಗ್ಬಿಟ್ಲು. ಇಬ್ಬರು ಇದ್ದಾರೆ ಅಣ್ಣ ತಂಗಿ ಅವರು.
ಇವಾಗೆಲ್ಲ ಲಕ್ಷಾಂತರ ರೂಪಾಯಿ ಆಗುತ್ತೆ ಹೆರಿಗೆ ಮಾಡ್ಸಕ್ಕೆ. ನೀವ್ ಎಷ್ಟು ತಗೊಂತ ಇದ್ರಿ ಅವಾಗ?
ಲಕ್ಷಾಂತರ ರೂಪಾಯಿ.
ಇವಾಗ ಹೆರಿಗೆ ಮಾಡ್ಸಕ್ಕೆ ಲಕ್ಷಾಂತರ ರೂಪಾಯಿ ತಗೊಂತಾರೆ. ಅವಾಗ ನೀವ್ ಎಷ್ಟು ತಗೊಂತಿದ್ರಿ ಒಂದ್ ಹೆರಿಗೆ ಮಾಡ್ಸಕ್ಕೆ?
ಎಲ್ಲೇ ಸುಡ್ಗಾಡ ಕಾಳು ಊಟದಾಗ ಕೊಯ್ಯಕ್ಕೆ ಕಾಳು ಗತಿಲ್ಲ.
ಏನು ಕೊಡ್ತಿರ್ಲಿಲ್ವಾ?
ಏನಿಲ್ಲ, 3 ದಿನದಾಗ ಒಂದು 5 ರೂಪಾಯಿ ಇಟ್ಟಾರು. 5 ರೂಪಾಯಿ, 11 ರೂಪಾಯಿ ಇಲ್ಲ.
ಅಂದ್ರೆ ಹೆರಿಗೆ ಆಗಿ 3 ದಿನ ಆದ್ಮೇಲೆ ಒಂದ್ 5 ರೂಪಾಯಿ ಮಾತ್ರ ಕೊಡೋರು ಅಷ್ಟೇನಾ?
ಅಷ್ಟು. ಇನ್ನೇನಲ್ಲ, ನಾವೇ ಸಾಯ್ತೀವಮ್ಮ. ನಿನ್ನ ಹೊಟ್ಟೆಗೆ ಹಾಲು ಸೊಪ್ಪು ಹಾಕ್ಕೊಂಡು ಮಾಡಿ ಹೋಗಮ್ಮ, ಮತ್ತೆ ಮಾಡ್ಬೇಕ, ನಾನು ಬರ್ಬೇಕು.
ನೀವು ಕಣ್ಣಲ್ಲಿ ಕಲ್ಲೆಲ್ಲ ತೆಗಿತೀರಂತೆ, ಆಮೇಲೆ ಮುಳ್ಳು ತೆಗಿತೀರಂತೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು ಇವಾಗ ಒಂದು 50 ವರ್ಷದಿಂದ ಮಾಡಿದ್ನ.
50 ವರ್ಷದಿಂದ ಹೆರಿಗೆನೂ ಮಾಡಿಸ್ತೀರಾ, ಕಣ್ಣಲ್ಲಿ ಕಲ್ಲುನು ತೆಗಿತೀರಾ?
ಕಣ್ಣಾಗ ತೆಗ್ದೀನಿ, ಹೆರಿಗೆ ಮಾಡಿದ್ದೀನಿ, ಕಣ್ಣಾಗ ತೆಗ್ದೀನಿ. 50 ವರ್ಷ, ಜಾಸ್ತಿ ವರ್ಷ ಕಮ್ಮಿ ಇಲ್ಲ.
ಅಷ್ಟಾದ್ರೂ ಇದುವರೆಗೂ ನೀವು ಕನ್ನಡಕ ಏನು ಹಾಕೊಂಡೇ ಇಲ್ಲ?
ಇಲ್ಲ.
ಕಣ್ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ?
ಯಾವುದಲ್ಲ, ಯಾರೋ ಒಂದು ಹುಡುಗ ಅವನು ಅಜ್ಜಿ ನಾನು ಮಾಡ್ತೀನಿ ಮಾಡ್ತೀನಿ ಅಂದ. ತಮ್ಮ ನಾನು ಹೇಳೋದಿಲ್ಲ, ಯಾವಾಗ ಕಣ್ಣಾಗ ಇಳಿದು ಬರ್ತಾವ ಅಳ್ಳ ಇದ್ದಾವ.
ಕಣ್ಣಲ್ಲಿ ನೀರ್ ಬಂದ್ರೆ ಕಣ್ಣಲ್ಲಿ ಕಲ್ಲಿದೆ ಅಂತ ಪ್ರತಿಯೊಬ್ರಿಗೂ ಇರುತ್ತಾ?
ನೀರು ಇರ್ತಾವೆ, ಒಬ್ಬೊಬ್ರು ಇವು ಸುಮ್ಮನೆ ಹಿಂಗೆ ಮುಚ್ಕೊಂಡು ಬರ್ತಾರೆ, ಅವು ಲೆಕ್ಕಿಲ್ಲಮ್ಮ. ಹಾಂ.
ಅಂದ್ರೆ ಪ್ರತಿಯೊಬ್ಬರ ಕಣ್ಣಲ್ಲಿ ಕಲ್ಲು ಇರುತ್ತೆ ಒಟ್ನಲ್ಲಿ.
ಕಡ್ಡಿ ಬರ್ತತೆ, ಹಳ್ಳು ಬರ್ತವೆ.
ಮುಳ್ಳು ಹೆಂಗ್ ತೆಗಿತೀರಾ ಮುಳ್ಳು?
ಮುಳ್ಳು ನಾಲ್ಗೆಟ್ಟು ತೆಗಿಬೇಕು.
ನಾಲ್ಗೆ ಇಟ್ಟು.
ಇವಕ್ಕೆ ಕೊಳೆ ಬರೋದಿಲ್ಲ. ನಾಲ್ಗೆಟ್ಟು ಮುಳ್ಳು ತೆಗಿಬೇಕು. ಇವು ಸುಕ್ಕಾಡಿ ಇರ್ತಾವಲ್ಲ, ಅವು ಮುಳ್ಳು ಮುರ್ಕೊಂಡಿರ್ತಾವಲ್ಲ, ಅವನ್ನ ತೆಗಿಬೇಕು. ಅವನ್ನ ತೆಗಿತೀನಿ, ಮುಳ್ಳನ್ನ ತೆಗಿತೀನಿ, ನನ್ನ ಕಡ್ಡಿ ಕಸ ಬಿದ್ದರೆ ತೆಗಿತೀನಿ, ಏನಮ್ಮ ಎಲ್ಲ ತೆಗಿತೀನಿ.
ಅಂದ್ರೆ ನಿಮ್ಗೆ ಯಾರಾದ್ರೂ ಹೇಳ್ಕೊಟ್ರಾ ಇದು ಕೊಳಪೆ ಇಟ್ಬಿಟ್ಟು ಕಲ್ಲು ತೆಗಿಬೇಕು ಅಂತ? ಇಲ್ಲ ನಿಮ್
ನಮ್ಮ ಸಣ್ಣ ತೆಗಿತಿದ್ಲು ಜಗಳೂರಾಗ.
ಹ್ಮ್ ಹ್ಮ್
ನಾನು ಯಾತಕ್ಕೆ ಹೋಗಿದ್ದು, ನನಗೆ ಬೇಸಿದ್ದಲ್ಲ, ಸೂಜಿ ಮಾಡಿಸ್ಕೊಂಬರ್ತೀನಿ ಅಂತ ಹೋಗಿದ್ದೆ. ಆಯಮ್ಮ ಹಿಂಗೆ ಜೋಳದ ತೆನೆ ಬಡಿತಿದ್ಲು.
ಹ್ಮ್
ಆ ದೋಸೆ ಅದು ಕಾಳು ಹೋಗಿ ಕಣ್ಣಕ್ಕೆ ಬಿತ್ತು.
ಹಾ.
ಆ ಏನೇನೋ ಮಾಡಿದ್ಲು, ಬರಲಿಲ್ಲ. ಅಮ್ಮ ಬಾರಿ ಹಿಂಗೆ ಅನ್ನ ಬಾರ ಅಂತ ಅಮ್ಮ ನಾನೇ ನಿಂತ್ಕೊಂಬಂದು ತೆಗ್ದಾಳೆ ಮಾಡಿದ್ದಾಳೆ. ನನಗೆ ಬರ್ತತೆ ನಮ್ಮಿಲ್ಲ ನಾಲಿಗೆಟ್ಟು ಹಿಂಗೆ ಅನ್ನ ನಾಲಿಗೆ ಮ್ಯಾಕ್ ಬರ್ತತೆ ಹಂಗೆ ಅಂದಕ್ಕೆ ಅದು ಬಂತು.
ಹ್ಮ್ ಹ್ಮ್ ಹಾ ಹಾ ಅವಾಗ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ರಿ?
ಹಾಂ. ಆವಾಗಲಿದ್ದ ಸ್ಟಾರ್ಟ್ ಮಾಡಿದ್ದೆ.
ಎಷ್ಟು ಜನಕ್ಕೆ ಕಣ್ಣಲ್ಲಿ ಕಲ್ ತೆಗ್ದಿದ್ದೀರಮ್ಮ?
ಅಯ್ಯ ನಿಲ್ಲಕ್ಕಿಲ್ಲಮ್ಮ, ಒಂದ್ ದಿನಕ್ಕೆ 50 ಜನ 60 ಜನ ಬಂದ್ರೆ ಪ್ರಪಂಚನ ಬಂದ್ರೆ ಎಲ್ಲಿಗೆ ಅಂತ ಮಾಡ್ತೀವಿ.
ಓ, 50-60 ಜನ ಬರ್ತಾರಾ?
ಹಾಂ, ಬರ್ತಿದ್ರು ಅವಾಗ.
ಅವಾಗ.
ಇವಾಗ ಬರುತ್ತೆ ಏನೋ ಒಬ್ರು
ಹ್ಮ್.
ಅಂತ ಹೇಳ್ಯಾರ ಬಿದ್ದಿದ್ಲಲ್ಲ.
ಇಬ್ರು ಅಷ್ಟೇ ಅವಾಗ ಬರ್ತಿದ್ರು.
ಹತ್ತತ್ರ.
ಪುರ್ಸೊತ್ತಿಗೆ ಇರ್ತಿದ್ದಿಲ್ಲ ಯಾರಿಗೆ ಮಾಡೋದು, ನಮಗೆ ಅದ ಬದುಕಿಡಿಸ್ತದೆ.
ಹಾ.
ಹೊಲ್ದ ಬದುಕು ಯಾವಾಗ, ಕೂಲಿ ಯಾವಾಗ, ನಾಳೆ ಯಾವಾಗ, ಅವು ಭಾರಿ ಬಂಡಾಟಮ್ಮ ಅವಾಗ. ಒಟ್ಟಿಗೆ ಆಧಾರಗಳಿಲ್ಲ ಪಾಪ ಜನಕ್ಕೆ.
ಹ್ಮ್.
ಸಾಯ್ತಿದ್ರು ಗಿಡದ ಮಗಳು ಅಲ್ಲೇ ಸತ್ತಾರ, ಅದು ಎಟ್ಟು ಕುಚ್ಕೊಂಡ್ ತಿಂಬೋದು ಏನೋ ಕಾಲ ಮಾಡಿಬಿಟ್ರು ಅವಾಗ.
ಹ್ಮ್. ಅಂದ್ರೆ ಇಷ್ಟು ವಯಸ್ಸಾದ್ರೆ ನೀವು ಇದುವರೆಗೂ ಕನ್ನಡಕನೂ ಹಾಕಿಲ್ಲ, ಏನು ಹಾಕಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ ಅಲ್ಲಮ್ಮ?
ಏನಮ್ಮ?
ಕನ್ನಡಕ ಏನು ಹಾಕಿಲ್ಲ, ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ ಕಣ್ಣು.
ನಾನು ಎಂದೂ ಹಾಕಿಲ್ಲಮ್ಮ, ಈ ವರ್ಷ ಆಗೈತೆ ತಾಯಿ. ಇವಾಗ 100 ವರ್ಷ ಆಗೈತೆ, ನಾನು ಕನ್ನಡಿಕೆ ಪನ್ನಡಿಕೆ ಹಾಕಿದಳಲ್ಲ.
ಉಚಿತವಾಗಿ ಸೇವೆ ಮಾಡ್ತಾ ಇದ್ರಿ, ಜನ ಸೇವೆನೇ ಜನಾರ್ದನ್ ಸೇವೆ ಅಂತ.
ಹಾಂ.
ಹ್ಮ್.
ಒಬ್ರು ಮನೆ ಗರ್ರ ಅನ್ಬೇಡ ಅಮ್ಮ ಅಂತಂದು ಬಂದು ಮನೆ ಮಂದಿ ಹರಿಸ್ತೀರಿ, ಏನು ಮಾಡ್ಬೇಕು? ಹೋಗಿ ಮಾಡಿ ಬಂದು ಮೈಗಳು ತೊಳ್ಕೊಂತಿದ್ವಿ ಮನೆಗಾರಿಗೆ.
ಹಾ. ಹಾ.
ಯಾರು ಊರಾಗ ಒಬ್ಬೊಬ್ರಲ್ಲಿ 30-40 ವರ್ಷ ಒಬ್ರಲ್ಲ ಅಂದ್ರೆ ಯಾರು ಮಾಡ್ತಾರೆ?
ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಬರ್ತಾ ಇದ್ರಾ?
ಆ?
ಸುತ್ತಮುತ್ತ ಹಳ್ಳಿಯಿಂದ ಎಲ್ಲ ಬರ್ತಾ ಇದ್ರಾ?
ಹಾಂ, ಎಲ್ಲರೂ.
ನೋಡಿ, ಅಮ್ಮನ್ಗೆ 100 ವರ್ಷ ಆಗಿದೆ, ಆದರೂ ಸಹ ಎಷ್ಟೊಂದು ಆ್ಯಕ್ಟಿವ್ ಆಗಿದ್ದಾರೆ. ನಾವೆಲ್ಲ ಒಂದು 20-30 ವರ್ಷಕ್ಕೆ ಇವಾಗ ಸಾಯ್ತಾ ಇದ್ದೀವಿ. ಯಾಕಂದರೆ ನಾವು ತಿನ್ನೋ ಊಟನೂ ಹಂಗಿರುತ್ತೆ, ಎಲ್ಲ ಕಲಬೆರಕೆ ಆಹಾರ. ಆದರೆ ಅಮ್ಮ ಎಷ್ಟು ಜನಕ್ಕೆ ಒಂದು ಪ್ರಾಣ ಉಳಿಸಿದ್ದಾರೆ ಅಂತಂದರೆ ಲೆಕ್ಕನೇ ಇಲ್ವಂತೆ. ಒಂದು ಕೋಟ್ಯಾಂತರ ಜನ ಅಂತ ಅಂತಾರೆ. ಬಿಡುವೇ ಇಲ್ಲ, ಹೋಗೋದು, ಹೆರಿಗೆ ಮಾಡಿಸೋದು, ಬರೋದು, ಸ್ನಾನ ಮಾಡ್ಕೊಳ್ಳೋದು, ಬರೀ ಇದೇ ಕೆಲಸ. ಮತ್ತು ಕಣ್ಣಲ್ಲಿ ಕಲ್ಲು ತೆಗೆಸ್ಕೊಳ್ಳೋಕ್ಕೆ 50 ಜನ 60 ಜನ ಕ್ಯೂ ನಿಂತ್ಕೊತಾ ಇದ್ರಂತೆ, ಅಷ್ಟು ಜನ ಬರ್ತಿದ್ರಂತೆ. ಇಷ್ಟೊಂದು ಸೇವೆ ಮಾಡಿದ್ದಾರೆ ಅಮ್ಮ, ಆದರೆ ಯಾರೂ ಗುರುತಿಸ್ತಾ ಇಲ್ಲ ಅಮ್ಮನ್ನ.
ಒಂದು ದುಡ್ಡು ತಗೋತಿರ್ಲ್ವಂತೆ. ಏನಾದರೂ ಅವ್ರಿಗೆ ಇಷ್ಟಪಟ್ಟು ಕೊಟ್ಟರೆ, ಏನಾದರೂ ಕಾಳು ಅಥವಾ 3 ದಿವಸ ಆದ್ಮೇಲೆ 5 ರೂಪಾಯಿ ಕೊಟ್ಟರೆ ತಗೊಂತಿದ್ರಂತೆ, ಇಲ್ಲಾಂದ್ರೆ ಉಚಿತವಾಗಿ ಸೇವೆ ಮಾಡಿದ್ದಾರೆ. ಈಗಿನ ಒಂದು ಕಾಲದಲ್ಲಿ ಆಸ್ಪತ್ರೆಗೆ ಅಂತ ಹೋದ್ರೆ ಲಕ್ಷಾಂತರ ರೂಪಾಯಿ ಸಿಸರಿಯನ್ ಅಂತ ಹೇಳ್ಬಿಟ್ಟು ತಗೊಂತಾರೆ. ಆಸ್ಪತ್ರೆಗಳು ಬಂದ್ಮೇಲೆ ಪಾಪ ಆಸ್ಪತ್ರೆಗಳ ಒಂದು ಬಿಸ್ನೆಸ್ಗೆ ಅಂತಾನೆ ಹೇಳ್ಬಹುದು. ನೋಡ್ರಿ, ಇವ್ರು ಓದಿಲ್ಲ ಬರ್ದಿಲ್ಲ, ಆದರೂ ಎಷ್ಟು ಸಾವಿರಾರು ಲಕ್ಷಾಂತರ ಹೆರಿಗೆ ಮಾಡಿಸಿದ್ರು ಸಹ ಒಂದು ಮಗುನೂ ಸತ್ತಿಲ್ವಂತೆ. ಈಗ ಏನೇನೋ ಓದ್ಕೊಂಬಂದಿರ್ತಾರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು, ಆದರೆ ಇಲ್ಲ ಮಗು ಸತ್ತೋಗುತ್ತೆ, ಇಲ್ಲ ಬಾಣ್ತಿ ಸತ್ತೋಗಿರ್ತಾರೆ. ಈ ರೀತಿ ಆಗ್ತಾ ಇದೆ ನಮ್ಮ ಅವ್ಯವಸ್ಥೆ. ಅಮ್ಮನ್ನ ಯಾರಾದರೂ ಗುರುತಿಸಿ ಏನಾದರೂ ಒಂದು ಸ್ವಲ್ಪ ಸಹಾಯ ಮಾಡಿಕೊಟ್ರೆ ಖಂಡಿತ ಅಮ್ಮಂಗೆ ಏನಾದರೂ ಸಹಾಯ ಆಗುತ್ತೆ. ಯಾಕಂದರೆ ಇಂಥ ವ್ಯಕ್ತಿಗಳನ್ನ ನಾವು ಅಪರೂಪ, ಇಂತಹ ವ್ಯಕ್ತಿಗಳು ನಮಗೆ ಸಿಕ್ಕೋದು. ಇವ್ರನ್ನ ಗುರುತಿಸಿ ಸಮಾಜ ಇವ್ರಿಗೆ ಒಂದು ಏನಾದರೂ ಒಂದು ಮಾಡಿಕೊಡ್ಬೇಕು. ಇದು ನಮ್ಮ ಗರ್ಜಿಸು ಕನ್ನಡ ವಾಹಿನಿಯಿಂದ ನಮ್ಮ ಆಗ್ರಹ ಕೂಡ ಆಗಿದೆ. ಇಂಥವ್ರಿಗೆ ನಾವು ಬೆಲೆ ಕೊಡಬೇಕು, ಇಂಥವ್ರಿಗೆ ನಾವು ಗೌರವ ಕೊಡಬೇಕು, ಇಂಥವ್ರನ್ನ ಸನ್ಮಾನ ಮಾಡಬೇಕು. ಇವ್ರಿಗೇನಾದರೂ ಒಂದು ಯಾರಾದರೂ ಸಹಾಯ, ಈ ಅಮ್ಮ ನಂಬರು ಹಾಕಿರ್ತೀನಿ, ಇವ್ರ ನಂಬರು ಯಾರಾದರೂ ನೋಡಿದವರು ಇವ್ರಿಗೆ ಸಹಾಯ ಮಾಡಬೇಕು ಅಂತ ಅನ್ಸಿದ್ರೆ ಅವ್ರಿಗೆ ಸಹಾಯ ಮಾಡಬಹುದು. ಅಥವಾ ಫೋನ್ ಮಾಡಿ ನಿಮಗೆ ಕಣ್ಣಲ್ಲಿ ಏನಾದರೂ ಕಸ ಬಿದ್ದಿದ್ರೆ, ಏನಾದರೂ ಇದ್ರೆ ಬಿದ್ದಿದ್ರೆ ಅಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಅಮ್ಮಂಗೂ ಸಹಾಯ ಆಗುತ್ತೆ, ಕಾಂಟ್ಯಾಕ್ಟ್ ಮಾಡಿ ಅವ್ರು. ಅಮ್ಮ ಧನ್ಯವಾದ ಅಮ್ಮ.
ಹ್ಞೂ.
ಧನ್ಯವಾದ ಅಮ್ಮ.
ಏನು ಹೋಗ್ಬೇಕಮ್ಮ?